ಇದು ಕೂಡ ಹೋಟ್ ಹೋಗ್ತಿರ್ತಾವ್ರಿ ಪ್ರತಿಯೊಂದು ಹಳ್ಳಿ. ಸೊ ಎಲ್ಲರೂ ನೋಡ್ರಿ, ಹನುಮಂತಣ್ಣ ಯಾರ್ಯಾರು ಇಷ್ಟ ಐತಿ ಗೆಲ್ಲೋದು ಅವರೆಲ್ಲ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಸೊಪ್ಪು ಇದು ತಿರುಗ್ಸಲಿ ಸೊಪ್ಪು ರೀ. ಮೊನ್ನೆ ಶುಕ್ರವಾರ ಪೇಟೆಗೆ ತಂದಿದ್ರಿ, ಅದನ್ನ ಸೋಸಿ ಇಟ್ಟಿದ್ದೆ. ಸೊ ಅದನ್ನು ಇವತ್ತು ಸ್ವಲ್ಪ ಇದು ಸೊಪ್ಪಿನ ಪಲ್ಯ ಮಾಡ್ತಾರಲ್ರಿ. ಸೊ ಪಲ್ಯ ಥರದ್ದು ಇದು ಮಾಡಾಕತ್ತೀನಿ ರೀ. ಈಗ ಬರ್ರಿ ಫ್ರೆಂಡ್ಸ, ಈಗ ಮಾಡ್ತೀನಿ. ಲೇಟ್ ಮಾಡೋದು ಬ್ಯಾಡ್ರಿ, ಯಾಕಂದ್ರೆ ನಾನು ಕೂಡ ಇವತ್ತು ಕೆಲ್ಸದಿಂದ ಬರೋದು ಲೇಟ್ ಆಗ್ಬಿಟ್ಟೈತ್ರಿ. ಸೊ ಅಲ್ಲಿಂದ ಬಂದು ಮನ್ಯಾಗಿಂದ ಎಲ್ಲ ಕೆಲಸ ಮಾಡಿಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ಮಾಡೋ ಮಟ್ಟ ಅಂದ್ರೆ ಈಗ ಅಡುಗೆ ಈಗ ನನಗೆ ಟೈಮ್ ಸಿಕ್ಕೈತ್ರಿ ಈಗ ಅಡುಗೆ ಮಾಡಕ್ಕೆ. ಸೊ ನೋಡಿರಿ ಫ್ರೆಂಡ್ಸ, ಈಗ ನಾನು ಇದು ಸೊಪ್ಪು ಚಲೋತ್ನಂಗೆ ಸೋಸಿ ಆಮೇಲೆ ನೀರು ಇದು ನಳದ ಕಡೆ ಹೋಗಿ ಒಂದು ಸ್ವಲ್ಪ ಚಲೋತ್ನಂಗೆ ತೊಳೆದು 3-4 ಸಲ ನೀರು ಸೋಸಾಕಂತಂದು ಇಟ್ಟು ಬೆಳಗ್ಗೆನ ಹೋಗಿದ್ದೆ ರೀ ಕೆಲ್ಸಕ್ಕೆ. ಯಾಕಂದ್ರೆ ಅದು ಬರೋ ತನಕ ಅಂದ್ರೆ ನೀರು ಎಲ್ಲ ಬಸಿತೈತೆ ಅಂತಂದು. ಯಾಕಂದ್ರೆ ಆವಾಗಲೇನ ನಾವು ತೊಳ್ಕೊಂಡ್ರು ನಡಿತೈತ್ರಿ, ಬಟ್ ನಾನು ಬೆಳಗ್ಗೆ ಖಾಲಿ ಇದ್ದೆ ಒಂಚೂರು ಅದನ್ನು ಕೆಲಸ ಮಾಡಿ ಇಟ್ಟು ಹೋಗಿದ್ದೆ. ಈಗ ನೋಡಿರಿ, ನಾನು ಒಗ್ಗರಣೆಗೆ ಅಂತಂದು ಇದನ್ನ ಎಲ್ಲ ಈಗ ನಾನು ಬೇಯಿಸ್ಕೊಂಡಿದ್ದಾತ್ರಿ. ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ನೀರು ಎಲ್ಲ ತೆಗೆದೆ ರೀ. ನೀರು ತೆಗೆದು ಈಗ ಒಗ್ಗರಣೆಗೆ ನೋಡಿರಿ, ಏನು ಜಾಸ್ತಿ ಇಲ್ರಿ ಒಗ್ಗರಣೆಗೆ. ಬೆಳ್ಳುಳ್ಳಿ ಆಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿ ನಾನು ಒಗ್ಗರಣೆ ಕೊಟ್ಬಿಡ್ತೇನೆ ರೀ. ಇಷ್ಟ ಜಾಸ್ತಿ ಏನು ನಮ್ಗೆ ರಿಸ್ಕಿನ ಕೆಲಸನೇ ಇಲ್ರಿ. ಸೊ ನೋಡಿರಿ, ಉದ್ದುದಕ್ಕೆ ಒಂದು ಸ್ವಲ್ಪ ನಾನು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಈಗ ಒಗ್ಗರಣೆ ಕೊಡಾಕತ್ತೇನೆ ರೀ. ಸೊ ಸರಿಯಾಗಿ ನಿಮ್ಗೆ ಕ್ಯಾಮ್ರಾ ಕಾಣ್ಸಾಕತ್ತೈತೆ ಇಲ್ಲ, ಬರೇ ಶೇಕ್ ಆಗತೈತ್ರಿ. ಯಾಕಂದ್ರೆ ಶೇಕ್ ಅನ್ನಕೇನ್ರಿ, ಅದು ನಿಮ್ಗೆ ಸರಿಯಾಗಿ ನಾ ಕಾಣ್ಬೇಕು ಅನ್ನೋ ಸಂಕಟಕ್ಕೆ ನಾನು ಅದನ್ನ ಅಲ್ಲಿ ಇಲ್ಲೇ ಸರ್ಸಾಡಕತ್ತಿದ್ದೆ <laughs> ಕ್ಯಾಮ್ರಾ ಒಂದು. ಸೊ ನೋಡ್ರಿ, ಈಗ ನಾನು ಅದು ಬ್ರೌನ್ ಕಲರ್ ಬರ್ಬೇಕ್ರಿ. ಸೊ ಈ ಏನಪ್ಪ ಅಂದ್ರೆ ಬೆಳ್ಳುಳ್ಳಿ ಏನು ನಾವು ಹಾಕಿದ್ವಲ್ರಿ, ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ನಾವು ಸೊಪ್ಪು ಹಾಕಿ ಸ್ವಲ್ಪ ಈ ಜಾಸ್ತಿ ಎಣ್ಣೆನ ಜಾಸ್ತಿ ಹಾಕ್ಬೇಕ್ರಿ. ನಾವು ಯಾವಾಗಲೂ ಇದು ಈ ಪಲ್ಯ ಮಾಡುವಾಗ ಸ್ವಲ್ಪ ಹೆಚ್ಚಿಗೆ ಇದ್ರನ ಚಲೋ ಆಗತ್ತೆ. ಈಗ ನೋಡ್ರಿ, ನಾನು ಅದನ್ನ ಎಲ್ಲ ಒಗ್ಗರಣೆ ಕೊಟ್ಟೆ. ಕೊಟ್ಟ ಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಳಕತ್ತೇನ್ರಿ. ಅದು ಅದ ಒಲ್ಯಾಗ ಬಿಸಿ ಮಾಡ್ಕೊಂಡು ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡು ಬಿಡ್ತೇನೆ ರೀ. ಯಾಕಂದ್ರೆ ಈಗ ಜಾಸ್ತಿ ಏನು ನಾವು ಒಗ್ಗರಣೆ ಕೊಟ್ಟ ಮೇಲೆ ಅದನ್ನು ಒಲೆ ಮೇಲೆ ಇಡೋದು ಅವಶ್ಯಕತೆ ಇರಂಗಿಲ್ಲ ರೀ. ಸೊ ಅದ್ರ ಸಂಬಂಧ ನಾನೀಗ ಗ್ಯಾಸ್ನ ಆಫ್ ಮಾಡಿದೆ ರೀ. ನೋಡ್ರಿ, ನಮ್ದು ಬಿಸಿ ಬಿಸಿ ಸೊಪ್ಪಿನ ಪಲ್ಯ ಅಂತ ರೆಡಿ ಆತು. ಈ ಪಲ್ಯದೇನು ಜಾಸ್ತಿ ಕೈ ಹಿಡಿಯಂಗಿಲ್ಲ ರೀ, ಸೋಸೋದ ಕೈ ಹಿಡಿತೈತ್ರಿ ಇದು ಜಾಸ್ತಿ ಅಂದ್ರೆ ನಮ್ಗೆ. ಬಿಸಿ ಬಿಸಿ ರೊಟ್ಟಿ ಚಪಾತಿ ಜೊತೆಗಂತೂ ಮಸ್ತ್ ಕಾಂಬಿನೇಷನ್ ರೀ ಇದು ಸೊಪ್ಪಿನ ಪಲ್ಯ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಆಗೈತಿ. ಸೊ ನೋಡಾಕನ ಅಷ್ಟು ಮಸ್ತ್ ಕಾಣಕತ್ತೈತ್ರಿ.
ಇದು ನೋಡ್ರಿ, ಬೆಳಗಿನ ಜಾವ 9 ಗಂಟೆಗೆ ಬಿಗ್ ಬಾಸ್ ನೋಡಕತ್ತಿದ್ದೆ. ಯಾಕಂದ್ರೆ ಅವಾಗ ಒಂದು ಸ್ವಲ್ಪ ಕೆಲ್ಸಕ್ಕೆ ಮಾಡ್ಕೊಂಡು ಜಲ್ದಿನ ಬಂದಿದ್ದರೆ. ಇನ್ನೂ 3 ಮನೆ ಇದ್ದು ಇದನ್ನ ನೋಡ್ಕಾಶಿ ಮತ್ತೆ ಕೆಲ್ಸಕ್ಕೆ ಹೋಗಿ ಬಂದು ಈಗ ನೋಡ್ರಿ ಸ್ನಾನ ಎಲ್ಲ ಮಾಡ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಅರ್ಬಿ ಒಂದು ಒಗ್ದಿಲ್ರಪ್ಪ, ನಾಳೆ ಒಗದ್ರಾತಂತಂದು ಒಂದು ಸ್ವಲ್ಪ ಈಗ ನೋಡ್ರಿ ಅಡ್ಗೆ ಮಾಡಾಕಂತಂದು ಬಂದೇನಿ. ಅಡುಗೆಗೆ ಈಗ ಸಾರು ಮಾಡಾಕತ್ತೇನೆ ರೀ, ಬ್ಯಾಳೆ ಸಾರು. ಬ್ಯಾಳೆ ಸಾರು ಈಗ ನೋಡ್ರಿ ಬ್ಯಾಳೆ ಇಟ್ಟೇನಿ ರೀ ಒಂದು ಕುಕ್ಕರ್ನಾಗ. ಈಗ ಅದ್ರಾಗ ಅರ್ಶಿನದ ಪುಡಿ, ಉಪ್ಪು, ಆಮೇಲೆ ಕೊತ್ತಂಬರಿ ಎಲ್ಲ ಹಾಕಿ ಕುದಿಯಾಕಂತಂದು ಇಟ್ಟಿದ್ದೆ ರೀ. ಒಂದು 3 ಟಮಾಟಿ ಈಗ ನಾನು ಕಟ್ ಮಾಡ್ಕೊಂಡು ಈಗ ಹಾಕಾಕತ್ತೇನೆ ರೀ. ಸೊ ಇದನ್ನು ಹಾಕ್ಕೊಂಡು ಈಗ ನೋಡಿರಿ ಅನ್ನ ಅಂತ ರೆಡಿ ಆಗೈತೆ ರೀ. ಒಂದು ಕಡೆ ಎಲ್ಲ ನಾನು ಕೆಲಸನೂ ಮುಗಿಸ್ಕೊಂಡು ಈಗ ಲಾಸ್ಟ್ನೇಕ ಇದೊಂದು ಇತ್ತು ನನಗೆ ಸಾರು ಮಾಡೋದು. ಈಗ ರೊಟ್ಟಿ ಒಂದು ಮಾಡ್ಬೇಕ್ರಿ ನಾನು, ಇದೊಂದು ಸ್ವಲ್ಪ ಮಾಡಿಕೊಂಡು. ಸೊ ಅದನ್ನು ಮಾಡೋ ತನಕ ಅಂದ್ರೆ ಲೇಟ್ ಆಗಿಬಿಡ್ತದೆ ಅಂತಂದು ಫಸ್ಟ್ ನಾನು ಸಾರು ಮಾಡ್ಕೊಳಕತ್ತೇನೆ ರೀ. ಯಾಕಂದ್ರೆ ನಾನು ಸಾರು ಮಾಡ್ಕೊಂಡು ಕಡೇಲಿ ಆಗ್ಬಿಟ್ರೆ ಆಮೇಲೆ ರೊಟ್ಟಿ ಮಾಡೋಕೆ ತಡ ಆಗಂಗಿಲ್ಲ ರೀ. ಈಗ ನೋಡಿರಿ ಇದು ಕುಕ್ಕರ್ ಮುಚ್ಚಳ ಅಂತ ಹಾಕಾಕ ಕುಂತೇನೆ ರೀ, ಒಟ್ಟು ಕುಂದ್ರವಲ್ದು. ಸೊ ಅದು ಏನೈತೇನೋ ಇಂಥದ್ದು ಒಂದು ದೊಡ್ಡ 5 ಲೀಟ್ರ್ ಕುಕ್ಕರ್ ನಮ್ದು ಕೆಟ್ಟು ಹೋಗ್ಬಿಟ್ಟೈತ್ರಿಪ್ಪ. ಅದು ಮೊನ್ನೆ 4-5 ಸಲ ಬ್ಲಾಸ್ಟ್ ಆಗ್ಬಿಟ್ಟೈತ್ರಿ. ಅದನ್ನು ಟಿವ್ಯಾಗೆಲ್ಲ ನೋಡಿ ನಮಗೂ ಹೆದರಿಕೆ ಆಗ್ಬಿಟ್ಟೈತ್ರಿ. ಸುಮ್ಮನೆ ಅದರಿಂದ ಏನಾರ ಪ್ರಾಬ್ಲಮ್ ಆಗುತ್ತೆ ಬಿಡು ಅಂತಂದು ನಾನು ಆ ಕುಕ್ಕರ್ ಇಡಾಕತ್ತೀನಿ ರೀ ಒಲೆ ಮೇಲೆ. ಸೊ ಏಕಾಏಕಿ ಮೊನ್ನೆ ಬ್ಲಾಸ್ಟಾಗಿ ಬೆಡ್ ಮೇಲೆ ಬಂದು ಕುಕ್ಕರ್ ಮುಚ್ಚಳ ಬಿದ್ದೈತ್ರಿ, ಆ ಥರ ಆಗೈತಿ. ಏನೋ ಪುಣ್ಯಕ್ಕೆ ನಮ್ಮಮ್ಮ ಅವತ್ತು ಹೊರಗಡೆ ಬಾಂಡೆ ತೊಳ್ಯಾಕಂತಂದು ಹೋಗಿದ್ರು ರೀ. ಇಲ್ಲಿಕ್ರ ಅವರು ಇದ್ದಿದ್ರೆ ಒಳಗೆ ಮತ್ತು ಎಲ್ಲೇ ತಲೆಗೆ ಬಡ್ದು ಏನೋ ಆಗದ ರೀ ನಮ್ಮ ಕತೆ. ಸೊ ನೋಡಿರಿ ಈಗ ಈ ಕಡೆ ಇದು ಮೂಲಂಗಿ ಸೊಪ್ಪು, ಆಮೇಲೆ ಮೂಲಂಗಿ, ಆಮೇಲೆ ಇನ್ನು ಸೌತೆಕಾಯಿ ಎಲ್ಲ ಇದ್ದು ರೀ. ಸೊ ಚಲೋತ್ನಾಗ ತೊಳೆದು ಸಿಪ್ಪೆ ಎಲ್ಲ ತೆಗೆದು ಒಂದು ಕಡೆ ಇಟ್ಟೇನಿ ರೀ ನಾನು. ಈ ಕಡೆ ಅನ್ನನೂ ಮಾಡೇನಿ, ಇನ್ನೊಂದು ಕಡೆ ನಾನು ಸಾರಿಗೂ ಇಟ್ಟೇನಿ ರೀ. ಸೊ ಪಲ್ಯ ಅಂತೂ ಏನು ಮಾಡಿಲ್ಲ ರೀ, ಪಲ್ಯಾಗ ಏನೂ ಇರಲಿಲ್ಲ. ಸೊ ತರಕಾರಿ ಅಂತೂ ಮನ್ಯಾಗ ತಿನ್ನೋಂಗೂ ಇಲ್ಲ. ಸೊ ಅದಕ್ಕೆ ಇಷ್ಟು ಈಗ ಕುಕ್ಕರ್ ಇಟ್ಟಿದ್ದೀನಿ ರೀ.
ಸೊ ನೋಡ್ರಿ ಈಗ ಅಡ್ಗೆ ಮಾಡಾಕತ್ತಿದ್ದೆ. ಸೊ ಅಡ್ಗೆ ನೋಡ್ರಿ ಈಗ ಬೇಳೆ ಕುದ್ಸಾಕಂತಂದು ಇಟ್ಟಿದ್ದೆ. ಈಗ ಕುದ್ದಿದ್ವು ರೀ, ಮ್ಯಾಶ್ ಮಾಡಿ ಈಗ ಒಂದು ಗುಂಡ್ಯಾಗ ಹಾಕಿ ಈಗ ಕುದಿಯಾಕಂತಂದು ಇಟ್ಟೇನಿ ರೀ. ಸೊ ಒಗ್ಗರಣೆ ಹಾಕ್ಬೇಕು. ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ನಾನು ಮಾತಾಡಿದ್ರತ ಅಂತಂದು ವಿಡಿಯೋ ಶುರು ಮಾಡಿದೆ ರೀ. ಯಾಕಂದ್ರೆ ಅದು ಒಂದು ಸ್ವಲ್ಪ ಕುದಿಬೇಕು ರೀ. ಕುದ್ದಿದ ಮೇಲೆನ ನಾನು ಒಗ್ಗರಣೆ ಕೊಡ್ತೇನೆ ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ನನಗೊಂದು ಹ್ಯಾಬಿಟ್ಸ್ ಐತ್ರಿ. ಏನಪ್ಪ ಅಂದ್ರೆ ಸೊ ಯಾವಾಗಲೂ ಬಿಗ್ ಬಾಸ್ ಅಂದ್ರೆ ಭಾಳ ಇಷ್ಟ ರೀ. ಏನೋ ಎಷ್ಟು ಮಸ್ತ್ ಆಡ್ತಾರೆ ರೀ ಅದ್ರಾಗ ಆಡೋರಿಲ್ಲ. ಈ ವರ್ಷ ಬಿಗ್ ಬಾಸ್ನಾಗ ನಮ್ಮ ಉತ್ತರ ಕರ್ನಾಟಕದ ಚಿಲ್ಲು ಬಡ್ನಿ ಹನುಮಂತಣ್ಣ ಹೋಗಿದ್ದಾನೆ ರೀ. ಸೊ ಭಾಳ ಖುಷಿ ಆಗ್ತೈತ್ರಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ದವ್ರು ಆಮೇಲೆ ಇಲ್ಲಿ ಹಳ್ಳಿಯವರು ಹೋಗಿದಾರಂದ್ರೆ ಇನ್ನೂ ಖುಷಿ ಆಗಂಗಿಲ್ಲ ರೀ. ಸೊ ಅದ್ರ ಸಂಬಂಧ ನಂಗೊಂದು ಯಾವಾಗಲೂ ಅದೊಂದು <laughs> ಖುಷಿ ರೀ ನೋಡಕ್ಕೆ. ಯಾವಾಗಲೂ ಬೆಳಗ್ಗೆ ಆಗಲಿ ರಾತ್ರಿ ಆಗಲಿ ಒಟ್ಟು ಬಿಡಂಗಿಲ್ಲ ರೀ. ನಾನು ಬಿಟ್ಟು ಬಿಡ್ಲಾರ್ದಂಗೆ ಅದನ್ನು ಬಿಗ್ ಬಾಸ್ ನೋಡ್ತಿರ್ತೇನೆ. ಸೊ ಎಲ್ರಿಗೂ ಒಂದೇನಪ್ಪ ಅಂದ್ರೆ ಒಂದು ಆಸೆ ಇರ್ತೈತಿ, ಯಾರು ಗೆದ್ದಾರೋ ಏನೋ ಅನ್ನೋದು. ಸೊ ನಮಗೂ ಒಂದು ಕ್ಯೂರಿಯಾಸಿಟಿ ಐತ್ರಿ, ಯಾರು ಗೆಲ್ತಾರೋ ಏನು ಅನ್ನೋದು. ಯಾಕಂದ್ರೆ ಇದು ಬರೋ ವಾರ ಲಾಸ್ಟ್ನೇ ವಾರ ಇರ್ಬೇಕ್ರಿ ಬಹುಶಃ. ಇನ್ನೊಂದೇನಪ್ಪ ಅಂದ್ರೆ, ಸೊ ಯಾರೆಲ್ಲ ಅನ್ಕೊಳಕತ್ತೀರಿ ಹನುಮಂತಣ್ಣ ಗೆಲ್ಬೇಕನ್ನೋರು, ಸೊ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಯಾಕಂದ್ರೆ ಹನುಮಂತಣ್ಣ ಗೆದ್ವು ಅಂದ್ರೆ ಅವರು ಬಡತನ ಪರಿಸ್ಥಿತಿ ಒಳಗೆ ಇಲ್ಲಿ ತನಕ ಏನೋ ಒಂದು ಕಾರಣಕ್ಕೆ ಅದೊಂದು ಹಾಡು ಹಾಡ್ಬೇಕಲ್ರಿ, ಕುರಿ ಕಾಯ್ಕೊತ ಅಷ್ಟು ಫೇಮಸ್ ಆಗ್ಬೇಕಲ್ರಿ ಹನುಮಂತಣ್ಣ. ಸೊ ನಿಜವಾಗ್ಲೂ ಖುಷಿ ಅನಿಸ್ತೈತ್ರಿ ಅವರೆಲ್ಲ ಹೋಗಿ ಇದು ಮಾಡೋದು. ಈಗ ಈ ಸಲ ಅಂದ್ರೆ ಸರಿಗಮಪಗ ಬಾಳು ಬೆಳಗುಂಡಿ ಅಣ್ಣ ಹೋಗಿದಾರ್ರಿ, ಇನ್ನೂ ಖುಷಿ ರೀ. ನಮ್ಮ ಹಾವೇರಿ ಕಡೆಯವ್ರಿ ಅವರು ಕೂಡ. ಸೊ ಅದ್ರ ಸಂಬಂಧ ಯಾರೆಲ್ಲ ನೋಡ್ರಿ ಫ್ರೆಂಡ್ಸ, ಒಂದೊಂದು ಕಮೆಂಟ್ ಹಾಕಿಬಿಡ್ರಿ. ಈ ಸಲ ಬಿಗ್ ಬಾಸ್ನಾಗ ಯಾರು ಗೆದ್ದು ಬರ್ತಾರೋ ಏನೋ ಗೊತ್ತಿಲ್ಲ, ಬಟ್ ಹನುಮಂತಣ್ಣ ಗೆದ್ದು ಬರೋರು ಬರ್ತಾರ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಬಟ್ ಯಾಕಂದ್ರೆ ನಿಮ್ಗಳ ಕಮೆಂಟಿಂದ ನಮಗೂ ಕೂಡ ಒಂದು ಖುಷಿ ಆಗತ್ತೆ ರೀ, ಅವ್ರಿಗೆ ಒಂದೊಂದು ಓಟ್ ಕೂಡ ಹೋಗುತ್ತೆ ರೀ. ನಾವೆಲ್ಲ ಸಪೋರ್ಟ್ ಮಾಡಿದ್ರೆ ಈಗ ನಾವು ವಿಡಿಯೋ ಹಾಕ್ತಿರ್ತೀವಿ, ಸೊ ಹೆಂಗೆ ವಿಡಿಯೋ ನೋಡ್ತಿರ್ತಾರೆ ನೋಡ್ರಿ, ಅದಕ್ಕೊಂದು ಹೆಂಗೆ ವ್ಯೂಸ್ ಬರ್ತೈತಿ. ಸೊ ಅದೇ ಥರ ಇದು ಕೂಡ ಓಟ್ ಹೋಗ್ತಿರ್ತಾವ್ರಿ. ಪ್ರತಿಯೊಂದು ಹಳ್ಳಿ ಒಳಗೂ ಹನುಮಂತಣ್ಣನ ಪೋಸ್ಟರ್ ಹಾಕಿದಾರೆ ರೀ. ಮೊನ್ನೆ ನಾನು ಊರಿಗೆ ಹೋಗುವಾಗ ಎಲ್ಲ ಕಡೆ ಹಂಗೆ ಶಿಗ್ಗಾಂವ್ ಬಿಟ್ಟಿಲ್ರಿ, ಸವಣೂರು, ಶಿಗ್ಗಾಂವ್, ಹಾವೇರಿ ಎಲ್ಲ ಕಡೆನೂ ಹನುಮಂತಣ್ಣನ ಪೋಸ್ಟರ್ ರೀ. ಯಾಕಂದ್ರೆ ವೋಟ್ ಮಾಡಿರಿ ಅಂತಂದು. ಸೊ ಎಲ್ಲರೂ ನೋಡ್ರಿ, ಹನುಮಂತಣ್ಣ ಯಾರ್ಯಾರಿಗೆ ಇಷ್ಟ ಐತಿ ಗೆಲ್ಲೋದು ಅವರೆಲ್ಲ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಈ ಸಲ ಗೆದ್ದೇ ಗೆಲ್ತಾನ ಏನ ನಮ್ಮ ಉತ್ತರ ಕರ್ನಾಟಕದ ಚಿಲ್ಲೂರು ಬಡ್ನಿ ಹನುಮಂತಣ್ಣ. ಸೊ ಕಮೆಂಟ್ ಮೂಲಕ ಹೇಳ್ರಿ ಫ್ರೆಂಡ್ಸ ನಿಮ್ಮ ಅಭಿಪ್ರಾಯ. ಮತ್ತು ಈಗ ನೋಡ್ರಿಪ್ಪ, ನಾನಂತರ ಒಗ್ಗರಣೆ ಹಾಕ್ತೇನೆ ರೀ, ಸಾಕು. ಮಾತು ಜಾಸ್ತಿ ಬೆಳೆಸ್ಕೊಂತ ಹೋದ್ರೆ ನಿಮಗೂ ಬೇಜಾರು ಆಗ್ಬಿಡ್ತೈತ್ರಿ ಮಾತು ಕೇಳಾಕೂ. ಅದ್ರ ಸಂಬಂಧ ಈಗ ನಾನು ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಸಾರು ಕುದಿಯಾಕತ್ತೈತ್ರಿ ಈ ಕಡೆ. ಈಗ ಒಗ್ಗರಣೆಗೆ ಹಾಕ್ತೇನೆ ರೀ.